ನಮ್ಮ ದೇಹ ಆರೋಗ್ಯಪೂರ್ಣವಾಗಿ ಇರಬೇಕು ಅಂತಂದರೆ ಹಲವಾರು ವಿಟಮಿನ್ಗಳ ಅಗತ್ಯತೆ ಇದೆ. ಅದರಲ್ಲಿ ಡಿ ವಿಟಮಿನ್ ಇದು ಬಹಳ ಮುಖ್ಯವಾದದ್ದು. ಇದು ನಮ್ಮ ದೇಹದಲ್ಲಿನ ಮೂಳೆಗಳ ಬಲಿಷ್ಠತೆಯನ್ನು ಹೆಚ್ಚಿಸೋದಕ್ಕೆ, ಆರೋಗ್ಯವನ್ನು ಸದೃಢವಾಗಿ ಇಡೋದಕ್ಕೆ ಡಿ ವಿಟಮಿನ್ನ ಅಗತ್ಯತೆ ಅತಿ ಹೆಚ್ಚಿರುತ್ತೆ. ಈ ಡಿ ವಿಟಮಿನ್ ಏನಿದೆ, ಇದು ಹೇರಳವಾಗಿ ಉತ್ಪಾದನೆ ಯಾವಾಗ ಆಗತ್ತೆ ಅಂದರೆ ಸೂರ್ಯನ ರಶ್ಮಿ ನಮ್ಮ ಒಂದು ದೇಹದ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಆಗತ್ತೆ. ಈ ಸೂರ್ಯನ ರಶ್ಮಿಯನ್ನು ಯಾವಾಗ ಪಡ್ಕೋಬೇಕು, ಯಾವ ಸಂದರ್ಭದಲ್ಲಿ ಪಡ್ಕೋಬೇಕು ಅನ್ನೋದನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನಮ್ಮ ಎಲ್ಲ ವೀಡಿಯೋಗಳು, ಯೋಗದ ಎಲ್ಲ ತತ್ವದ ವೀಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಈ ಡಿ ವಿಟಮಿನನ್ನು ಪಡ್ಕೊಳ್ಳೋದಕ್ಕೆ ಸೂರ್ಯದ ರಶ್ಮಿ ತುಂಬ ಅತ್ಯ ಅಗತ್ಯ. ಹೇಗೆ ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆದು ಆಕ್ಸಿಜನನ್ನು ಬಿಡುಗಡೆ ಮಾಡೋದಕ್ಕೆ ಸೂರ್ಯನ ಕಿರಣಗಳು, ಸೂರ್ಯನ ಬೆಳಕು ಎಷ್ಟು ಅಗತ್ಯನೋ ಹಾಗೆ ನಮ್ಮ ದೇಹದಲ್ಲಿ ಡಿ ವಿಟಮಿನ್ ಉತ್ಪಾದನೆ ಆಗೋದಕ್ಕೆ ಸೂರ್ಯನ ರಶ್ಮಿ ಅತಿ ಅವಶ್ಯಕ. ಈ ಒಂದು ಸೂರ್ಯನ ರಶ್ಮಿಯನ್ನು ಯಾವಾಗ ಪಡ್ಕೋಬೇಕು ಅಂದರೆ ಇದು ಬೆಳಗಿನ ಸಮಯದಲ್ಲಿ, ಅಂದರೆ ಸೂರ್ಯ ಉದಯ ಆದ ನಂತರದಲ್ಲಿ ಸುಮಾರು, ಅಂದರೆ ಎಳೆ ಬಿಸಿಲು ಅಂತ ಹೇಳ್ತೀವಲ್ಲ, ಈ ಸಾಧಾರಣವಾಗಿ ಮಳೆಗಾಲ ಅಥವಾ ಚಳಿಗಾಲ ಇಂಥ ಸಂದರ್ಭದಲ್ಲಾದರೆ ಸೂರ್ಯ ಉದಯ ಆದ ನಂತರದಲ್ಲಿ 9-10 ಗಂಟೆವರೆಗೂ ಕೂಡ ಪಡ್ಕೋಬೋದು. ಅದೇ ಬೇಸಿಗೆ ಸಮಯದಲ್ಲಿ ಒಂದು ಸಾಧಾರಣವಾಗಿ ಒಂದು 8 ಗಂಟೆ 8:30ವರೆಗೂ ಪಡ್ಕೋಬೋದು. ಇದರಲ್ಲಿ ಇದನ್ನು ಪಡ್ಕೊಳ್ಳೋಂಥ ಸಂದರ್ಭ, ಪಡ್ಕೊಂಡ ನಂತರದ ಪಡೆಯುವ ಸಂದರ್ಭದಲ್ಲಿ ನಮ್ಮ ದೇಹದ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಆಗುವ ಡಿ ವಿಟಮಿನ್ ಉತ್ಪಾದನೆ ಆಗುತ್ತೆ. ಈ ಡಿ ವಿಟಮಿನ್ನಿಂದ ನಮ್ಮ ಮೂಳೆ ಬಾಡಿಯ ಒಂದು ಮೂಳೆಗಳು ಗಟ್ಟಿಯಾಗತ್ತೆ. ಸೊ ಹಾಗಾಗಿ ಆರೋಗ್ಯಕರವಾಗಿ ಒಂದು ಸದೃಢವಾಗಿ ಕೂಡ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಡಿ ವಿಟಮಿನ್ನ ಕೆಲಸ ಏನು ಅಂತಂದರೆ ಇದು ದೇಹದಲ್ಲಿನ ಶೀತ ಮತ್ತು ಉಷ್ಣದ ಸಮತೋಲನವನ್ನು ಕಾಪಾಡ್ಕೊಂಡು ಹೋಗುತ್ತೆ. ನಮ್ಮ ದೇಹದಲ್ಲಿ ಉಷ್ಣ ಜಾಸ್ತಿ ಆದ್ರೂ ಸಮಸ್ಯೆ ಆಗುತ್ತೆ, ಶೀತ ಜಾಸ್ತಿ ಆದ್ರೂ ಕೂಡ ಸಮಸ್ಯೆ ಆಗುತ್ತೆ. ಸೊ ಇದನ್ನು ಕಾಪಾಡ್ಕೊಂಡು ಹೋಗುತ್ತೆ. ಸೊ ಹಾಗಾಗಿಯೇ ಈಗ ನೆಗಡಿ, ಶೀತದಿಂದ ಹೆಚ್ಚಿಗೆ ನೆಗಡಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಈ ಪ್ಯೂರ್ ತೆಂಗಿನ ಎಣ್ಣೆ ಇದೆಯಲ್ಲ, ಈ ತೆಂಗಿನ ಎಣ್ಣೆಯನ್ನು ಒಂದು ಬಾಟಲಿಗೆ ಅಥವಾ ಒಂದು ಗಾಜಿನ ಬಾಟಲಿಗೆ ಹಾಕಿ ಸೂರ್ಯನ ಕಿರಣ ಬೆಳಗ್ಗೆ ಒಂದು ಸೂರ್ಯನ ಬಿಸಿಲು ಏನು ಬರುತ್ತೆ ಅದು ಆ ಒಂದು ತೆಂಗಿನ ಎಣ್ಣೆ ಮೇಲೆ ಬೀಳುವ ರೀತಿಯಲ್ಲಿ ಬೆಳಗ್ಗೆ ಒಂದು 7ರಿಂದ ಒಂದು 9-10 ಗಂಟೆವರೆಗೂ ಆ ರೀತಿಯಲ್ಲಿ ಒಂದು ವಾರದ ಕಾಲ ಇಟ್ಟಾಗೇನಾಗುತ್ತೆ, ಅದರಲ್ಲಿ ಡಿ ವಿಟಮಿನ್ಗೆ ಅಗತ್ಯತೆ ಏನು ಬೇಕೋ ಅದು ಅದರಲ್ಲಿ ಶೇಖರಣೆ ಆಗುತ್ತೆ. ಆನಂತರದಲ್ಲಿ ಈ ಅದನ್ನು ತೆಗೆದು ಇಟ್ಕೊಂಡಿದ್ದು ಆ ಎಣ್ಣೆ, ಕೊಬ್ಬರಿ ಎಣ್ಣೆಯನ್ನು ಯಾವ ರೀತಿಯಲ್ಲಿ ಶೀತದಿಂದ ನೆಗಡಿ ಆದಂಥ ಸಂದರ್ಭದಲ್ಲಿ ಅದರ ಒಂದು ಸ್ಪೂನಷ್ಟು ಅಷ್ಟನ್ನು ಒಂದು 2ರಿಂದ 3 ದಿನ ಸೇವಿಸಿದ್ರೆ ಸಾಕು, ನೆಗಡಿ ಹೊರಟೋಗುತ್ತೆ. ಸೊ ಅಂದರೆ ಅಲ್ಲಿ ನೆಗಡಿ ಅಂದರೆ ಡಿ ವಿಟಮಿನ್ನ ಕೊರತೆಯಿಂದಾಗಿ ಆ ಶೀತದಿಂದ ಆಗಿ ಉಂಟಾಗಿರುವ ನೆಗಡಿ ಅಲ್ಲಿ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಮನೆಮದ್ದನ್ನು ಕೂಡ ಮಾಡ್ಕೋಬೋದಾಗಿರುತ್ತೆ. ಸೊ ಹಾಗಾಗಿ ಡಿ ವಿಟಮಿನ್ ನಮ್ಮ ಬಾಡಿಗೆ ಅತಿ ಅವಶ್ಯಕವಾಗಿರುತ್ತೆ. ಇನ್ನು ಕೆಲವರಿಗೆ ಚರ್ಮದ ಕಾಯಿಲೆಗಳಿರುತ್ತದೆ. ಸೊ ಅಂಥವರು ಮತ್ತು ಸನ್ಸ್ಕ್ರೀನ್ ಆಗುತ್ತೆ ಅಂತ ಅನ್ನೋರು ಸನ್ಸ್ಕ್ರೀನ್ ಲೋಷನ್ಗಳು ಇತ್ತೀಚೆಗೆ ಇದೆ, ಅಲೋವೆರಾ ಲೋಷನ್ಗಳು ಇದೆ. ಆದಷ್ಟು ನ್ಯಾಚುರಲಾಗಿ ಇರುವಂಥ ಒಂದು ಪ್ರಾಡಕ್ಟ್ಗಳನ್ನು ಉಪಯೋಗಿಸಿ. ಯಾಕೆಂತಂದರೆ ಕೆಮಿಕಲ್ಗಳು ಇರಬಾರ್ದು. ಕೆಮಿಕಲ್ಗಳು ಇದ್ದಷ್ಟು ತುಂಬ ಅಪಾಯಕಾರಿ. ಏನಕ್ಕೆ ಅಂದರೆ ಕೆಮಿಕಲ್ಗಳು ಇದ್ದಾಗ ಸೂರ್ಯನ ಕಿರಣಗಳು, ಅಲ್ಟ್ರಾವೈರಸ್ಗಳು ನಮ್ಮ ಮೇಲೆ ಬಿದ್ದಾಗ ಕೆಲವೊಂದು ಬಾರಿ ಅದು ನಿಮಗೆ ಅಡ್ಜಸ್ಟ್ ಆಗದೇ ಇದ್ದರೆ ಅದು ರಿಯಾಕ್ಟ್ ಆಗುವ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಸೂರ್ಯನ ಕಿರಣಗಳನ್ನು ನೀವು ಪಡ್ಕೊಳ್ಳುವಂಥ ಸಂದರ್ಭದಲ್ಲಿ ನಿಮಗೆ ಸನ್ಸ್ಟ್ರೋಕ್ ಆಗುತ್ತೆ ಅಂತನ್ನೋದಾದರೆ, ಇಂಥ ಒಂದು ಸಂದರ್ಭದಲ್ಲಿ ನೀವು ಸನ್ಸ್ಕ್ರೀನ್ಗಳನ್ನು ಉಪಯೋಗಿಸ್ಕೋಬೋದಾಗಿರುತ್ತೆ. ಈ ಒಂದು ಸೂರ್ಯನ ಕಿರಣಗಳನ್ನು ಎಷ್ಟೊತ್ತಿನಿಂದ ಎಷ್ಟೊತ್ತವರೆಗೂ ಪಡ್ಕೋಬೇಕು ಅನ್ನೋದಾದರೆ, ತೆಳುವಾದ ಸೂಕ್ಷ್ಮ ಚರ್ಮವನ್ನು ಹೊಂದಿರುವಂಥವರು ಒಂದು ಬಾರಿಗೆ ಅಂದರೆ ಒಂದು 15ರಿಂದ 20 ನಿಮಿಷ ಪಡ್ಕೊಂಡ್ರೆ ಸಾಕು. ಅಥವಾ ಕಪ್ಪು ಚರ್ಮ ಅಥವಾ ದಪ್ಪ ಚರ್ಮವನ್ನು ಹೊಂದಿರುವಂಥವರು ಒಂದು 30ರಿಂದ 1 ಗಂಟೆ ಕಾಲ ಪಡ್ಕೋಬೇಕಾಗತ್ತೆ. ಇದನ್ನು ಪ್ರತಿದಿನ ಸೂರ್ಯನ ಕಿರಣಗಳನ್ನು ಪಡ್ಕೋಬೇಕಾ ಅನ್ನೋದಾದರೆ ಪ್ರತಿದಿನ ಅಗತ್ಯವಾಗಿ ಪಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಕನಿಷ್ಠ ಒಂದು ವಾರಕ್ಕೆ ಒಂದು ಒಮ್ಮೆ ಅಥವಾ 2 ಬಾರಿ ಆದರೂ ಪಡ್ಕೊಂಡ್ರೆ ಅತಿ ತುಂಬ ಉತ್ತಮವಾಗಿ ಆರೋಗ್ಯ ಮತ್ತು ನಿಮ್ಮ ಸ್ಕಿನ್ನಿನ ಒಂದು ಹೊಳಪು ಹೆಚ್ಚಾಗತ್ತೆ ಮತ್ತು ಆರೋಗ್ಯಕರವಾಗಿಯೂ ಕೂಡ ಇರುತ್ತೆ. ಇದು ದಿನ ಪಡ್ಕೊಳ್ಳುವ ಅಗತ್ಯ ಇಲ್ಲ. ದಿನ ನಾವು ಬೆಳಗ್ಗೆ ಎದ್ದು ಈ ಕೆಲಸ ಕಾರ್ಯಗಳನ್ನೇ ಮಾಡ್ತಾ ಇರ್ತೀವಿ. ಬೆಳಗ್ಗೆ ಎದ್ದು ಗಾರ್ಡನಲ್ಲಿ ಏನೋ ಕೆಲಸ ಮಾಡುವಂಥದ್ದು, ವಾಕಿಂಗ್ ಮಾಡುವಂಥದ್ದು, ಬೆಳಗ್ಗೆ ಬೆಳಗ್ಗೆ ಒಂದು 8-9 ಗಂಟೆವರೆಗೂ ಅಂಥವ್ರಿಗೆ ಅಂಥ ಸಂದರ್ಭದಲ್ಲಿ ಬಿಸಿಲು ಬೀಳ್ತಾ ಇರ್ತದೆ. ಸೊ ಹಾಗಾಗಿ ಅವರು ಇದಕ್ಕಾಗಿ ಸಪ್ರೇಟಾಗಿ ಏನು ಕಾಲವನ್ನು ಲಿಮಿಟನ್ನು ಇಡುವಂಥ ಅಗತ್ಯತೆ ಇರೋದಿಲ್ಲ. ಸೊ ಹಾಗಾಗಿ ಈ ಹಿಂದೆ ಒಂದು ಅಂಶವನ್ನು ಇದು ಈ ನಮ್ಮ ಒಂದು ಭಾರತದಲ್ಲಿ ಹೇಳ್ತಾಯಿದ್ರು, ಸೂರ್ಯ ಹುಟ್ಟಿದ ಮೇಲೆ ಮಲಿಕೋಬಾರ್ದು, ಸೂರ್ಯ ನತ್ತಿವರೆಗೂ ಬಂದಿದ್ದರು ಇನ್ನೂ ಮಲಿಕೊಂಡಿದ್ಯಾ ಅಂತ ಕೇಳ್ತಾಯಿದ್ರು ಮನೆಯಲ್ಲಿ ಹಿರಿಯರು ಹಿರಿಕರು ಇದ್ದಂಥ ಸಂದರ್ಭದಲ್ಲಿ. ಏಕೆ ಅಂತಂದರೆ ಈ ಒಂದು ಪದ್ಧತಿಯಲ್ಲಿ ಅಂದರೆ ಸೂರ್ಯ ಹುಟ್ಟೋಕ್ಕಿಂತ ಮೊದಲೇ ಮನೆಯಲ್ಲಿ ಎದ್ದೇಳಬೇಕು. ಅಂದರೆ ಎದ್ದಾಗ ಮನೆ ಒಳಗಡೆ ನಾವು ಕುಂತಿರೋದಿಲ್ಲ. ಸೊ ಹೊರಗಡೆ ಸಣ್ಣ ಪುಟ್ಟ ಕೆಲಸಗಳನ್ನು ಇನ್ನೊಂದು ಮಾಡ್ತಾ ಇರ್ತೀವಿ. ಸೂರ್ಯದ ರಶ್ಮಿ ನಮ್ಮ ಒಂದು ದೇಹದ ಮೇಲೆ ಬೀಳುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಇದನ್ನು ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಸೊ ಹಾಗಾಗಿ ನಮ್ಮ ಒಂದು ದೇಹದ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೋದಕ್ಕೆ ನಮಗೆ ಡಿ ವಿಟಮಿನ್ನ ಅತಿ ಅವಶ್ಯಕತೆ ಇರುತ್ತೆ. ಸೊ ಹಾಗಾಗಿ ಸೂರ್ಯನ ರಶ್ಮಿಯನ್ನು ಪಡ್ಕೊಳ್ಳೋದು ಅತಿ ಮುಖ್ಯವಾಗಿರುತ್ತೆ.